AKASHVANI Ugadi ಹಬ್ಬದ ಸಂದರ್ಭದಲ್ಲಿ ರೂಪಕ ನವಯುಗಾದಿಗೆ ಹೊಸ ತೋರಣ. ನಿರೂಪಣಾ ಸಾಹಿತ್ಯ, ನಿರೂಪಣೆ ಹಾಗೂ ಸಂಗೀತ ಸಂಯೋಜನೆ ಜಿ ಪುಷ್ಪಲತಾ. ನಿರ್ಮಾಣ ಕನ್ಸೆಪ್ಟಾ ಫರ್ನಾಂಡಿಸ್. ಕೇಳಿ ರೂಪಕ ನವಯುಗಾದಿಗೆ ಹೊಸ ತೋರಣ.
ಆತ್ಮೀಯ ಶ್ರೋತೃಗಳಿಗೆಲ್ಲ ಯುಗಾದಿಯ ಶುಭ ಕಾಮನೆಗಳನ್ನು ತಿಳಿಸುತ್ತಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಯುಗಾದಿ ಅಥವಾ ugadi ಚೈತ್ರ ಮಾಸದ ಮೊದಲ ದಿನ. ಭಾರತದ ಅನೇಕ ಭಾಗಗಳಲ್ಲಿ ಈ ದಿನವನ್ನು ಹೊಸ ವರ್ಷದ ಮೊದಲ ದಿನವಾಗಿ ಆಚರಿಸಲಾಗುತ್ತದೆ. ಯುಗಾದಿಯ ಅರ್ಥ ಯುಗದ ಆದಿ ಎಂದು. ಈ ಯುಗಾದಿ ಎಂಬ ಶಬ್ದ ಸಂಸ್ಕೃತದ ಯುಗ ಮತ್ತು ಆದಿ ಎಂಬ ಎರಡು ಶಬ್ದಗಳಿಂದ ಕೂಡಿದೆ. ಯುಗವೆಂದರೆ ಸೃಷ್ಟಿಯ ಕಾಲಮಾನ, ಆದಿ ಎಂದರೆ ಆರಂಭ. ಯುಗಾದಿ ತತ್ಸಮ ಪದವಾದರೆ ugadi ತದ್ಭವ ಪದ. ಯುಗಾದಿ ಬಂತೆಂದರೆ ಎಲ್ಲೆಡೆಯಲ್ಲಿ ಸಂತೋಷ, ಸಂಭ್ರಮ. ಚೈತ್ರ ಮಾಸದಿಂದ ವಸಂತ ಋತು ಪ್ರಾರಂಭವಾಗುತ್ತದೆ. ವನಗಳೆಲ್ಲ ಚಿಗುರಿ ಹೂ ಬಿಟ್ಟು ಯುಗಾದಿಯ ಹರ್ಷವನ್ನು ನೀಡುತ್ತದೆ. ಎಲ್ಲಿ ನೋಡಿದರೂ ಮರ, ಗಿಡ, ಬಳ್ಳಿಗಳು ಹಸಿರಾಗಿ ನಳನಳಿಸುತ್ತಿರುತ್ತವೆ. ಯುಗಾದಿಯ ಮುಂಜಾನೆ ಮಾವು ಬೇವಿನ ತೋರಣ ಕಟ್ಟಿ ಬೇವು ಮಿಶ್ರಿತ ನೀರಿನಿಂದ ಸ್ನಾನ ಮಾಡಿ ಹೊಸ ಬಟ್ಟೆಯನ್ನು ಧರಿಸಿ ದೇವರನ್ನು ಪೂಜಿಸಿ ಸುಖ ದುಃಖ ರಾತ್ರಿ ಹಗಲಿನ ಸಂಕೇತವಾಗಿರುವ ಬೇವು ಬೆಲ್ಲವನ್ನು ಸೇವಿಸಿ ಹಬ್ಬದ ಊಟವನ್ನು ಮಾಡಿ ಸಂತೋಷಪಡುತ್ತಾರೆ. ಜೀವನ ಕಷ್ಟ ಸುಖ ನೋವು ನಲಿವುಗಳ ಸಮ್ಮಿಶ್ರಣವಾಗಿದೆ. ಇವೆರಡನ್ನು ಸಮದೃಷ್ಟಿಯಿಂದ ಸವಿಯುವುದನ್ನು ಕಲಿಯಲೆಂದೇ ಈ ಯುಗಾದಿಯಂದು ಬೇವು ಬೆಲ್ಲವನ್ನು ಸವಿಯುವರು. ನಾವು ಬೇವಿನ ಸಮಾನವಾದ ದುಃಖ ಅಶಾಂತಿಯ ಪ್ರಪಂಚದಲ್ಲಿದ್ದರೂ ಬೆಲ್ಲದ ಸಮಾನವಾದ ಶಾಂತಿ, ಆತ್ಮೀಯತೆ, ಸ್ನೇಹ, ಮಧುರತೆಯ ಅನುಭವದಿಂದ ಬದುಕಬೇಕೆಂಬುದೇ ಇದರ ನಿಜ ಅರ್ಥವಾಗಿದೆ. ನೋವು ನಲಿವು ಎರಡಕ್ಕೂ ನಾವು ಸ್ವಾಗತ ನೀಡಲೇಬೇಕು.
ಸಗಪನಿದ ಗಪದ ಸನಿ ಸನಿದ ಪರಿ ನಿರಿ ಪಮಗ ಆ ಆ ಆ ಆ.
ವಸಂತದೊಡಲಿನಿಂದ ಬಂತು ಶೃಂಗಾರ ಮಾಸ, ವಸಂತದೊಡಲಿನಿಂದ ಬಂತು ಶೃಂಗಾರ ಮಾಸ. ಮುಳ್ಳಿಗೂ ಹೊಸ ಹೊಸ ಬಣ್ಣದ ಮೆರಗು ಮಂದಹಾಸ, ಮೌನ ಜಾರಿ ಮಾತಿಗಿಳಿದ ತೊರೆಯ ಅಂತರಂಗ, ಬೆಟ್ಟದೆದೆಯಲೆದ್ದು ಬರುವ ಸುಳಿಗಾಳಿ ತರಂಗ, ಸುಳಿಗಾಳಿ ತರಂಗ, ಸುಳಿಗಾಳಿ ತರಂಗ ತರಂಗ ತರಂಗ. ವಸಂತದೊಡಲಿನಿಂದ ಬಂತು ಶೃಂಗಾರ ಮಾಸ. ಹೂವ ತೇರು ಹೊನ್ನ ತಳಿರು ಕಣಿವೆ ಬಯಲ ತುಂಬ, ರಂಗವಲ್ಲಿ ಬಿಡಿಸಿ ತಲ್ಲಿ ದಟ್ಟ ನೆರಳ ಬಿಂಬ. ಓ ಹಾ ಹೋ ಹಾ. ಹೂವ ತೇರು ಹೊನ್ನ ತಳಿರು ಕಣಿವೆ ಬಯಲ ತುಂಬ, ರಂಗವಲ್ಲಿ ಬಿಡಿಸಿ ತಲ್ಲಿ ದಟ್ಟ ನೆರಳ ಬಿಂಬ. ಮರದ ಹಸಿರು ಗೋಪುರದಲ್ಲಿ ಸಲ್ಲಾಪದ ಕೂಜನ, ಮರದ ಹಸಿರು ಗೋಪುರದಲ್ಲಿ ಸಲ್ಲಾಪದ ಕೂಜನ, ನಲ್ಲ ನಿನ್ನ ನೆನಪಿನಲ್ಲಿ ಉಲ್ಲಾಸದ ಮೈಮನ, ಉಲ್ಲಾಸದ ಮೈಮನ. ವಸಂತದೊಡಲಿನಿಂದ ಬಂತು ಶೃಂಗಾರ ಮಾಸ, ಮುಳ್ಳಿಗೂ ಹೊಸ ಹೊಸ ಬಣ್ಣದ ಮೆರಗು ಮಂದಹಾಸ, ಮೌನ ಜಾರಿ ಮಾತಿಗಿಳಿದ ತೊರೆಯ ಅಂತರಂಗ, ಬೆಟ್ಟದೆದೆಯಲೆದ್ದು ಬರುವ ಸುಳಿಗಾಳಿ ತರಂಗ, ಸುಳಿಗಾಳಿ ತರಂಗ, ಸುಳಿಗಾಳಿ ತರಂಗ ತರಂಗ ತರಂಗ. ವಸಂತದೊಡಲಿನಿಂದ ನಿಂದ ಬಂತು ಶೃಂಗಾರ ಮಾಸ. ಬಳ್ಳಿ ಬಳ್ಳಿ ಹೂವು ಹೂವು ತಳಿದವೆಂತ ಬಣ್ಣ, ಒಂದರಂತೆ ಒಂದು ಇಲ್ಲ ನಡುವೆ ಎಷ್ಟು ಭಿನ್ನ. ಹೋ ಹಾ ಹೋ ಹಾ ಹಾ. ಬಳ್ಳಿ ಬಳ್ಳಿ ಹೂವು ಹೂವು ತಳಿದವೆಂತ ಬಣ್ಣ, ಒಂದರಂತೆ ಒಂದು ಇಲ್ಲ ನಡುವೆ ಎಷ್ಟು ಭಿನ್ನ. ಮಾಗಿಯಲ್ಲಿ ಮಂಜು ಕವಿದು ಜಡವಾಯಿತು ಜೀವನ, ಮಾಗಿಯಲ್ಲಿ ಮಂಜು ಕವಿದು ಜಡವಾಯಿತು ಜೀವನ. ಮತ್ತೆ ಚೈತ್ರದುದಯದಲ್ಲಿ ಮರುಕಳಿಸಿತು ಚೇತನ, ಮರುಕಳಿಸಿತು ಚೇತನ. ವಸಂತದೊಡಲಿನಿಂದ ಬಂತು ಶೃಂಗಾರ ಮಾಸ, ಮುಳ್ಳಿಗೂ ಹೊಸ ಹೊಸ ಬಣ್ಣದ ಮೆರಗು ಮಂದಹಾಸ. ಮೌನ ಜಾರಿ ಮಾತಿಗಿಳಿದ ತೊರೆಯ ಅಂತರಂಗ, ಬೆಟ್ಟದೆದೆಯಲೆದ್ದು ಬರುವ ಸುಳಿಗಾಳಿ ತರಂಗ, ಸುಳಿಗಾಳಿ ತರಂಗ, ಸುಳಿಗಾಳಿ ತರಂಗ ತರಂಗ ತರಂಗ. ವಸಂತದೊಡಲಿನಿಂದ ಬಂತು ಶೃಂಗಾರ ಮಾಸ, ವಸಂತದೊಡಲಿನಿಂದ ಬಂತು ಶೃಂಗಾರ ಮಾಸ, ವಸಂತದೊಡಲಿನಿಂದ ಬಂತು ಶೃಂಗಾರ ಮಾಸ.
ವೇದಗಳ ಕಾಲದಿಂದಲೂ ಯುಗಾದಿಯ ಮಹಿಮೆಯಿದೆ. ಎಲ್ಲಾ ಗ್ರಂಥಗಳಲ್ಲೂ ಯುಗಾದಿಯ ವಿಶೇಷತೆಯನ್ನು ಹೇಳಲಾಗಿದೆ. ಶ್ರೀರಾಮನು ರಾವಣನನ್ನು ಸಂಹರಿಸಿ ಬಂದಾಗ ಅಯೋಧ್ಯೆಯಲ್ಲಿ ರಾಮಚಂದ್ರನ ಪಟ್ಟಾಭಿಷೇಕವಾದ ದಿನ ಇದೇ ಯುಗಾದಿ. ಮಹಾಭಾರತದಲ್ಲಿ ಚೀದಿ ರಾಜ್ಯದ ಅರಸು ವಸುವಿನ ಉಗ್ರ ತಪಸ್ಸಿಗೆ ಮೆಚ್ಚಿದ ಇಂದ್ರನು ವೈಜಯಂತಿ ಮಾಲೆಯನ್ನು ನೀಡಿ ಚಿನ್ನದ ಕಳಶವುಳ್ಳ ಚಕ್ರಾಧಿಪತ್ಯದ ಧ್ವಜವನ್ನು ನೀಡಿದ ದಿನ ಪ್ರತಿ ನೂತನ ಸಂವತ್ಸರದ ಮೊದಲ ದಿನ.
ದಕ್ಷಿಣ ಭಾರತವನ್ನು ಆಳಿದ ಶಾಲಿವಾಹನನು ಚೈತ್ರ ಶುದ್ಧ ಪಾಡ್ಯದಂದು ಸಿಂಹಾಸನಾರೂಢನಾದನೆಂದು, ಅಂದಿನಿಂದ ಶಾಲಿವಾಹನ ಶಕೆ ಆರಂಭವಾಯಿತೆಂದು ಪ್ರತೀತಿ. ಹಿಂದೂಗಳಲ್ಲಿ ಶಾಲಿವಾಹನ ಶಕೆಯ ಸಂವತ್ಸರಗಳನ್ನಾಧರಿಸಿ ಆಯಾ ಸಂವತ್ಸರವನ್ನು ಚೈತ್ರ ಮಾಸದ ಪ್ರತಿಪದೆಯಿಂದ ಆರಂಭ ಮಾಡಲಾಗುತ್ತದೆ. ಈ ugadi ಹಬ್ಬವು ಚಾಂದ್ರಮಾನ ಸಂವತ್ಸರದ ಮೊದಲ ದಿನ.
ಈ ಮಲ್ಲಿಗೆ ಈ ಗುಲಾಬಿ ಚೆಲುವಿನೆರಡು ಕಣ್ಣ ಗೊಂಬೆ, ರಾಗದ ಪರಾಗ ತುಂಬಿ ನಸುಕು ತುಟಿಯ ತೆರೆದಿದೆ, ಜೀವರಸವ ನೆರೆದಿದೆ. ಈ ಮಲ್ಲಿಗೆ ಈ ಗುಲಾಬಿ ಚೆಲುವಿನೆರಡು ಕಣ್ಣ ಗೊಂಬೆ, ರಾಗದ ಪರಾಗ ತುಂಬಿ ನಸುಕು ತುಟಿಯ ತೆರೆದಿದೆ, ಜೀವರಸವ ನೆರೆದಿದೆ. ಈ ಮಲ್ಲಿಗೆ ಈ ಗುಲಾಬಿ. ಸ್ವರ್ಣ ಕಿರಣದರುಣ ಕಂದ ಈ ಸುಗಂಧದಲ್ಲಿ ಮಿಂದ, ಸ್ವರ್ಣ ಕಿರಣದರುಣ ಕಂದ ಈ ಸುಗಂಧದಲ್ಲಿ ಮಿಂದ, ಗಾಳಿ ತೀಡೆ ಗಂಧ ಗಂಧ, ಗಾಳಿ ತೀಡೆ ಗಂಧ ಗಂಧ, ಆನಂದವು ಅನಿರ್ಬಂಧ, ಹೂವಿನಂತೆ ನುಣ್ಣಗೆ ಕಂಡ ಕಣ್ಣು ತಣ್ಣಗೆ, ಹೂವಿನಂತೆ ನುಣ್ಣಗೆ ಕಂಡ ಕಣ್ಣು ತಣ್ಣಗೆ. ಈ ಮಲ್ಲಿಗೆ ಈ ಗುಲಾಬಿ. ಈ ಪ್ರಶಾಂತ ಕಾಲದಲ್ಲಿ ಮೌನ ವೀಣೆ ಮಿಡಿಯುವುದಿಲ್ಲಿ, ಈ ಪ್ರಶಾಂತ ಕಾಲದಲ್ಲಿ ಮೌನ ವೀಣೆ ಮಿಡಿಯುವುದಿಲ್ಲಿ, ಈ ಮಹಾಂತ ಧಾಮದಲ್ಲಿ, ಈ ಮಹಾಂತ ಧಾಮದಲ್ಲಿ ಸ್ವರ್ಗ ಭಿಕ್ಷೆ ಬೇಡಿತಿಲ್ಲಿ. ಇಲ್ಲಿ ಎಲ್ಲ ಪೀತವು ಮಾತು ಕೂಡ ಗೀತವು, ಇಲ್ಲಿ ಎಲ್ಲ ಪೀತವು ಮಾತು ಕೂಡ ಗೀತವು. ಈ ಮಲ್ಲಿಗೆ ಈ ಗುಲಾಬಿ. ಬಂತು ತುಂಬಿಗಾನ ತುಳುಕಿ, ಬಂತು ಚಿಟ್ಟೆ ಬಣ್ಣ ಸೋಕಿ, ಬಂತು ತುಂಬಿಗಾನ ತುಳುಕಿ, ಬಂತು ಚಿಟ್ಟೆ ಬಣ್ಣ ಸೋಕಿ, ಒಂದು ಜೇನು ಹನಿಯ ಹುಡುಕಿ, ಒಂದು ಜೇನು ಹನಿಯ ಹುಡುಕಿ, ಒಂದು ಬಣ್ಣಕ್ಕಾಗಿ ಬೆದಕಿ, ಭೃಂಗ ಗುಂಗು ಹಿಡಿಸಿತೋ ಚಿಟ್ಟೆ ನೃತ್ಯವಾಡಿತೋ, ಭೃಂಗ ಗುಂಗು ಹಿಡಿಸಿತೋ ಚಿಟ್ಟೆ ನೃತ್ಯವಾಡಿತೋ. ಈ ಮಲ್ಲಿಗೆ ಈ ಗುಲಾಬಿ, ಚೆಲುವಿನೆರಡು ಕಣ್ಣ ಗೊಂಬಿ, ರಾಗದ ಪರಾಗ ತುಂಬಿ, ನಸುಕು ತುಟಿಯ ತೆರೆದಿದೆ, ಜೀವರಸವ ನೆರೆದಿದೆ. ಈ ಮಲ್ಲಿಗೆ ಈ ಗುಲಾಬಿ, ಈ ಮಲ್ಲಿಗೆ ಈ ಗುಲಾಬಿ, ಈ ಮಲ್ಲಿಗೆ ಈ ಗುಲಾಬಿ.
ಯುಗಾದಿಯನ್ನು ಚಾಂದ್ರಮಾನ ಹಾಗೂ ಸೌರಮಾನ ಹೀಗೆ ಎರಡು ಬಗೆಯಲ್ಲಿ ಆಚರಿಸುವ ಪದ್ಧತಿ ಇದೆ. ಚಂದ್ರನ ಚಲನೆಯನ್ನು ಗುರುತಿಸಿ ಆಚರಿಸುವ ಪದ್ಧತಿಗೆ ಚಾಂದ್ರಮಾನವೆಂದು, ಸೂರ್ಯನ ಗತಿಯಿಂದ ಎಣಿಕೆ ಮಾಡುವ ಪದ್ಧತಿಗೆ ಸೌರಮಾನವೆಂದು ಕರೆಯುವರು. ಕರ್ನಾಟಕ, ಆಂಧ್ರಪ್ರದೇಶ, ಮಹಾರಾಷ್ಟ್ರ ಹಾಗೂ ಗುಜರಾತ್ಗಳಲ್ಲಿ ಚಾಂದ್ರಮಾನ ಯುಗಾದಿ ಆಚರಿಸಿದರೆ, ತಮಿಳುನಾಡು, ಕೇರಳ ಹಾಗೂ ಉತ್ತರ ಭಾರತದ ಕೆಲವು ಸ್ಥಳಗಳಲ್ಲಿ ಸೌರಮಾನ ಯುಗಾದಿಯನ್ನು ಆಚರಿಸುತ್ತಾರೆ. ಹೊಸ ವರ್ಷದ ಪ್ರಾರಂಭಿಕ ಹಬ್ಬವಾದ ಯುಗಾದಿಯನ್ನು ಭಾರತದಲ್ಲಿ ಬೇರೆ ಬೇರೆ ಹೆಸರಿನಿಂದ ಆಚರಿಸುವರು. ಕರ್ನಾಟಕದಲ್ಲಿ ಯುಗಾದಿ ಎಂದು, ಮಹಾರಾಷ್ಟ್ರದಲ್ಲಿ ಗುಡಿಪಾಡವ ಎಂದು, ಆಂಧ್ರ ಹಾಗೂ ತಮಿಳುನಾಡಿನಲ್ಲಿ ಹೊಸ ವರ್ಷದ ಹಬ್ಬವೆಂದು, ಉತ್ತರ ಭಾರತದಲ್ಲಿ ಬೈಸಾಖಿ ಎಂದು ಆಚರಿಸಲ್ಪಡುತ್ತದೆ.
ಬಾ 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 ಭೃಂಗವೇ, ಬಾ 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 ಭೃಂಗವೇ, ಬಾವಿರಾಗಿ ಎಂದದಿ ಭ್ರಮಿಸುವೆ ನೀನೇಕೆ? ಕಂಪಿನ ಕರೆಯಿದು ಸರಾಗವಾಗಿದೆ, ಬೇರೆಯ ಕರಿಬೇಕೆ, ಬೇರೆಯ ಕರಿಬೇಕೆ? ಬಾ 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 ಭೃಂಗವೇ, ಭೃಂಗವೇ. ಅರಳಿದ ಕಾಯಿಯ ಪಾಡಿನ ರುಚಿಯು ಇದರೊಳು ಮಡಗಿಹುದು. ಅರಳಿದ ಕಾಯಿಯ ಪಾಡಿನ ರುಚಿಯು ಇದರೊಳು ಮಡಗಿಹುದು. ನಾಳಿನ ಹಣ್ಣಿನ ರಸವಿಲ್ಲಿಯ ಮಕರಂದದೊಳಡಗಿಹುದು. ನಾಳಿನ ಹಣ್ಣಿನ ರಸವಿಲ್ಲಿಯ ಮಕರಂದದೊಳಡಗಿಹುದು. ಬಾ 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 ಭೃಂಗವೇ, ಸಾವಿರಾಗಿ ಎಂದದಿ ಭ್ರಮಿಸುವೆ ನೀನೇಕೆ? ಕಂಪಿನ ಕರೆಯಿದು ಸರಾಗವಾಗಿದೆ, ಬೇರೆಯ ಕರಿಬೇಕೆ, ಬೇರೆಯ ಕರಿಬೇಕೆ? ಬಾ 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 ಭೃಂಗವೇ, ಭೃಂಗವೇ.
ಕವನ ಕೋಶದಿ ಕಮಲ ಗರ್ಭದಿ ಪರಾಗ ಒರಗಿಹುದು. ಕವನ ಕೋಶದಿ ಕಮಲ ಗರ್ಭದಿ ಪರಾಗ ಒರಗಿಹುದು. ನಿನ್ನಯ ಮುಖ ಸ್ಪರ್ಶವು ಸಾಕು, ಹೊಸ ಸೃಷ್ಟಿಯು ಬರಬಹುದು. ನಿನ್ನಯ ಮುಖ ಸ್ಪರ್ಶವು ಸಾಕು, ಹೊಸ ಸೃಷ್ಟಿಯು ಬರಬಹುದು. ಬಾ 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 ಭೃಂಗವೇ, ಬಾವಿರಾಗಿಯಂದದಿ ಭ್ರಮಿಸುವೆ ನೀನೇಕೆ? ಕಂಪಿನ ಕರೆಯಿದು ಸರಾಗವಾಗಿದೆ, ಬೇರೆಯ ಕರೆಬೇಕೇ, ಬೇರೆಯ ಕರೆಬೇಕೇ? ಬಾ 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 ಭೃಂಗ, ಬಾ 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 ಭೃಂಗ, ಬಾ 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 ಭೃಂಗವೇ, ಭೃಂಗವೇ.
ಕಲಿಯುಗದ ಅಂಧಕಾರದ ಕತ್ತಲನ್ನು ಸತ್ಯಯುಗದ ಸುಜ್ಞಾನದ ಬೆಳಕನ್ನಾಗಿ ಪರಿವರ್ತಿಸುವ ಉದಯಕಾಲವೇ ಈ ugadi. ಪಕ್ಷಿಗಳಲ್ಲಿ ನವಿಲು, ಪ್ರಾಣಿಗಳಲ್ಲಿ ಮಾನವ, ಋತುಗಳಲ್ಲಿ ವಸಂತ ಶ್ರೇಷ್ಠವಾದಂತೆ ಎಲ್ಲ ಹಬ್ಬಗಳಲ್ಲಿ ಶ್ರೇಷ್ಠವಾದ ಹಬ್ಬ ಈ ugadi. ಈ ಯುಗಾದಿಯು ನಾಡಿಗೆ ಮಾತ್ರವಲ್ಲದೆ ಇಡೀ ವಿಶ್ವಕ್ಕೆ ಉಜ್ವಲತೆಯನ್ನು, ಜನತೆಗೆ ಸುಖ ಶಾಂತಿಯನ್ನು ನೀಡುವ ವಜ್ರ ಸಮಾನ ಸಮಯ. ಶಿವನು ಭಕ್ತರ ಕರೆಗೆ ಓಗೊಟ್ಟು ಅವರ ಭಕ್ತಿಯ ಫಲವನ್ನು ನೀಡಲು ಧರೆಗೆ ಬಂದಿದ್ದಾನೆ ಎಂಬ ಪರಮ ಸಂದೇಶವನ್ನು ನೀಡುವ ಮಹಾನ್ ಪರ್ವವಾಗಿದೆ. ಶಿಶಿರ ಋತುವಿನ ಗಾಢ ಮೌನವನ್ನು ಮುರಿದು ರಾಜವೈಭವದೊಡನೆ ಚಿಗುರುತ್ತಾ ಅರಳುತ್ತಾ ಸೌಜನ್ಯದಿಂದ ತೆರೆದುಕೊಳ್ಳುವ ಈ ನವನವೀನ ಪ್ರಾಕೃತಿಕ ಪ್ರಪಂಚವು ಈ ಯುಗಾದಿಯ ದಿನದಂದು ನಮಗೊಂದು ಪಾಠವನ್ನು ಬೋಧಿಸುತ್ತದೆ. ಎಲೈ ಹುಚ್ಚು ಮಾನವ, ಹಳೆಯದೆಲ್ಲವ ಕೊಡವಿ ನಿಂತ ಮರಗಿಡಗಳಂತೆ ನೀನೂ ಕೂಡ ನಿನ್ನನ್ನು ನವೀಕರಿಸಿಕೊಳ್ಳಬಾರದೇಕೆ? ಹಳೆಯ ನೋವುಗಳನ್ನು ಇನ್ನೂ ನಿನ್ನ ನೆನಪಿನಲ್ಲಿ ಏಕೆ ಉಳಿಸಿಕೊಂಡಿರುವೆ? ಇದಲ್ಲದೆ ಇತರರ ಸಾಂತ್ವನದ ನಿರೀಕ್ಷೆಯಲ್ಲಿ ನಿನ್ನ ನೋವನ್ನು ಪುನಃ ಪುನಃ ಕೆದಕಿ ವ್ರಣ ಮಾಡಿಕೊಳ್ಳುವ ನಿನ್ನ ಬುದ್ಧಿಗೆ ಏನೆಂದು ಹೆಸರಿಸಲಿ ಎನ್ನುತ್ತದೆ ಪ್ರಕೃತಿ. ಆದ್ದರಿಂದ ಹಳೆ ಬೇರು ಹಳೆ ಕಾಂಡಕ್ಕೆ ಹೊಸ ಚಿಗುರು ಬಂದಂತೆ ಹಳೆಯ ಶರೀರಕ್ಕೆ ಹೊಸ ಭಾವನೆ, ಕನಸು ಮತ್ತು ಛಲಗಳನ್ನು ತುಂಬುವ, ಬೆಳಗಿಸುವ, ತನ್ಮೂಲಕ ವರ್ಷವಿಡೀ ಹರ್ಷಪಡುವ ಪ್ರವೃತ್ತಿಯು ನಿನ್ನದಾಗಲಿ ಎಂದು ಹಾರೈಸುವ ಪ್ರಕೃತಿ ಮಾತೆಯ ಶುಭ ಹಾರೈಕೆಯೊಂದಿಗೆ ನಾವು ನೀವೆಲ್ಲರೂ ಯುಗಾದಿಯ ನಿಜ ಅರ್ಥವನ್ನು ತಿಳಿದು ಹಬ್ಬವನ್ನು ಆಚರಿಸೋಣ.
ಋತುಗಳ ರಾಜ ವಸಂತ ಬಂದ, ಜಗದೊಳು ಹಿಗ್ಗಿನ ಸುಗ್ಗಿಯ ತಂದ. ಋತುಗಳ ರಾಜ ವಸಂತ ಬಂದ, ಜಗದೊಳು ಹಿಗ್ಗಿನ ಸುಗ್ಗಿಯ ತಂದ. ಯುಗಾದಿಯಾದಿಯ ಸುಗ್ಗಿಯ ಸಾರುತ, ಯುಗಾದಿಯಾದಿಯ ಸುಗ್ಗಿಯ ಸಾರುತ, ಎಲ್ಲೆಡೆ ಹೊಸ ಹರೆ ಹರುಷವ ತುಂಬುತ. ಋತುಗಳ ರಾಜ ವಸಂತ ಬಂದ, ಜಗದೊಳು ಹಿಗ್ಗಿನ ಸುಗ್ಗಿಯ ತಂದ. ಮಾಸಿದ ಮನಸ್ಸಿಗೆ ಹೊಸತನ ಲೇಪಿಸಿ, ಸುಗಂಧ ಗಾಳಿಯ ಶಬರಿಯ ಬೀಸಿ. ಮಾಸಿದ ಮನಸ್ಸಿಗೆ ಹೊಸತನ ಲೇಪಿಸಿ, ಸುಗಂಧ ಗಾಳಿಯ ಶಬರಿಯ ಬೀಸಿ. ಒಣಮರಲತೆಗಳ ಮೈಗಳ ಮುಟ್ಟಿ, ಕ್ಷಣದಲ್ಲಿ ಕುಣಿದಿದೆ ಏನಿದು ಸೃಷ್ಟಿ. ಒಣಮರಲತೆಗಳ ಮೈಗಳ ಮುಟ್ಟಿ, ಕ್ಷಣದಲ್ಲಿ ಕುಣಿದಿದೆ ಏನಿದು ಸೃಷ್ಟಿ. ಯುಗಾದಿಯಾದಿಯ ಸಾರುತ ಯುಗಾದಿಯಾದಿಯ ಸುದ್ದಿಯ ಸಾರುತ ಎಲ್ಲೆಡೆ ಹೊಸ ಹರೆ ಹರುಷವ ತುಂಬುತ್ತ ಋತುಗಳ ರಾಜ ವಸಂತ ಬಂದ ಜಗದೊಳು ಹಿಗ್ಗಿನ ಸುಗ್ಗಿಯ ತಂದ. ಹೊಸ ಎಲೆ ಹೂಗಳ ತೂಗುವ ಗೊಂಚಲು ಮಿಂಚಿಸಿ ಕಣ್ಣಲ್ಲಿ ಹೊಸ ರುಚಿ ಹೊನಲು. ಹೊಸ ಎಲೆ ಹೂಗಳ ತೂಗುವ ಗೊಂಚಲು ಮಿಂಚಿಸಿ ಕಣ್ಣಲ್ಲಿ ಹೊಸ ರುಚಿ ಹೊನಲು. ಮನೆ ಮನ ತುಂಬುವ ಬೆಡಗಿನ ಹಬ್ಬವು ಕವಿ ಮನ ಕುಣಿಯುತ್ತ ಹಾಡುವ ದಿನವು. ಮನೆ ಮನ ತುಂಬುವ ಬೆಡಗಿನ ಹಬ್ಬವು ಕವಿ ಮನ ಕುಣಿಯುತ್ತ ಹಾಡುವ ದಿನವು. ಯುಗಾದಿಯಾದಿಯ ಸುದ್ದಿಯ ಸಾರುತ ಯುಗಾದಿಯಾದಿಯ ಸುದ್ದಿಯ ಸಾರುತ ಎಲ್ಲೆಡೆ ಹೊಸ ಹರೆ ಹರುಷವ ತುಂಬುತ್ತ ಋತುಗಳ ರಾಜ ವಸಂತ ಬಂದ ಜಗದೊಳು ಹಿಗ್ಗಿನ ಸುಗ್ಗಿಯ ತಂದ. ಯುಗಾದಿಯಾದಿಯ ಸುದ್ದಿಯ ಸಾರುತ ಯುಗಾದಿಯಾದಿಯ ಸುದ್ದಿಯ ಸಾರುತ ಎಲ್ಲೆಡೆ ಹೊಸ ಹರೆ ಹರುಷವ ತುಂಬುತ್ತ ಋತುಗಳ ರಾಜ ವಸಂತ ಬಂದ ಜಗದೊಳು ಹಿಗ್ಗಿನ ಸುಗ್ಗಿಯ ತಂದ. ಜಗದೊಳು ಹಿಗ್ಗಿನ ಸುಗ್ಗಿಯ ತಂದ. ಜಗದೊಳು ಹಿಗ್ಗಿನ ಸುಗ್ಗಿಯ ತಂದ.
ugadi ಹಬ್ಬವು ಪೌರಾಣಿಕ ಹಾಗೂ ಐತಿಹಾಸಿಕ ವಿಶೇಷತೆಗಳ ದಿನವಾಗಿದೆ. ಇದು ಬ್ರಹ್ಮದೇವನು ಚೈತ್ರ ಶುದ್ಧ ಪಾಡ್ಯದಂದು ಸೂರ್ಯೋದಯ ಸಮಯದಲ್ಲಿ ವಿಶ್ವವನ್ನು ಸೃಷ್ಟಿಸಿದನೆಂದು, ಅಂದಿನಿಂದ ಕಾಲಗಣನೆಗಾಗಿ ಗ್ರಹ, ನಕ್ಷತ್ರ, ಮಾಸ, ಋತು, ವರ್ಷ ಇವುಗಳನ್ನೆಲ್ಲ ಏರ್ಪಡಿಸಿದನೆಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಮತ್ತೊಮ್ಮೆ ಎಲ್ಲರಿಗೂ ugadi ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.
ನವಯುಗಾದಿಗೆ ಹೊಸ ತೋರಣ ugadi ಹಬ್ಬದ ಸಂದರ್ಭದಲ್ಲಿ ವಿಶೇಷ ರೂಪಕ ಕೇಳಿದಿರಿ. ಈ ರೂಪಕದಲ್ಲಿ ಎಂಎನ್ ವ್ಯಾಸರಾವ್, ಅಂಬಿಕಾತನಯ ದತ್ತ, ವೇದವ್ಯಾಸ ಜೋಶಿ ಹಾಗೂ ಚನ್ನವೀರ ಕಣವಿಯವರ ಕವನಗಳನ್ನು ಬಳಸಿಕೊಳ್ಳಲಾಗಿದೆ. ಹಾಡಿರುವ ಕಲಾವಿದರು Vani HV, Shambhavi HR, Bhoomika M ಹಾಗೂ ಎಸ್ ಪ್ರವೀಣ್ ಕುಮಾರ್. ವಾದ್ಯ ಸಹಕಾರ ಜಿ ಶ್ರೀನಿವಾಸಯ್ಯ ಕೀಬೋರ್ಡ್, ನಿರಂಜನ್ ಹೆಗಡೆ ಕೊಳಲು, Karthik N Krishna tabla, MC Srinivas rhythm pad. ನಿರೂಪಣಾ ಸಾಹಿತ್ಯ, ನಿರೂಪಣೆ ಹಾಗೂ ಸಂಗೀತ ಸಂಯೋಜನೆ ಜಿ ಪುಷ್ಪಲತಾ. ರೂಪಕದ ನಿರ್ಮಾಣ ಕನ್ಸೆಪ್ಟಾ ಫರ್ನಾಂಡಿಸ್. ರಾಜ್ಯದ ಎಲ್ಲ ಬಾನುಲಿ ಕೇಂದ್ರಗಳಿಂದ ಏಕಕಾಲದಲ್ಲಿ ಪ್ರಸಾರವಾದ ಈ ಕಾರ್ಯಕ್ರಮ AKASHVANI BENGALURU ಕೇಂದ್ರದ ಕೊಡುಗೆ.